ರೋಗಿಗಳಿಗೆ ಆಹಾರ, ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣ ನಮಸ್ಕಾರ, ಮಧುಮೇಹ ರೋಗಿಗಳಿಗೆ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ನೂರ ನಲವತ್ತರಿಂದ ನೂರ ಎಂಬತ್ತರೊಳಗೆ ನಿರ್ವಹಿಸಲು ಒಂದು ಆಹಾರ ಪದ್ಧತಿಯ ಬಗ್ಗೆ ಕೆಲವು ಸಲಹೆಗಳನ್ನು ನೀಡುತ್ತಿದ್ದೇನೆ. ಆಹಾರದ ಮುಖ್ಯತತ್ವಗಳು. ಮಧುಮೇಹ ರೋಗಿಗಳಿಗೆ ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಿಸುವುದು ಮುಖ್ಯ. ಇದಕ್ಕಾಗಿ ಕಡಿಮೆ ಗ್ಲೈಸೆಮಿಕ್ ಇಂಡೆಕ್ಸ್ ಗಿ ಇರುವ ಆಹಾರಗಳನ್ನು ಆಯ್ಕೆ ಮಾಡಬೇಕು. ಇವು ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಧಾನವಾಗಿ ಹೆಚ್ಚಿಸುತ್ತವೆ. ಆಹಾರದಲ್ಲಿ ಏನಿರಬೇಕು? ಸಿರಿಧಾನ್ಯಗಳು ಮತ್ತು ಮಿಲೆಟ್ಗಳು. ಬಿಳಿ ಅಕ್ಕಿ ಮತ್ತು ಮೈದಾ ಬದಲಿಗೆ ರಾಗಿ, ಜೋಳ, ಕಂದು ಅಕ್ಕಿ ಮತ್ತು ಗೋಧಿ ರೊಟ್ಟಿಗಳನ್ನು ಬಳಸಿ. ರಾಗಿ ಕರ್ನಾಟಕದ ಪ್ರಮುಖ ಆಹಾರವಾಗಿದ್ದು, ಇದು ನಾರಿನಂಶದಿಂದ ಸಮೃದ್ಧವಾಗಿದೆ. ದ್ವಿದಳ ಧಾನ್ಯಗಳು. ಹೆಸರುಬೇಳೆ, ಕಡಲೆ ಮತ್ತು ರಾಜಮಾದಂತಹ ಬೇಳೆಕಾಳುಗಳು ಉತ್ತಮ ಪ್ರೋಟೀನ್ ಮತ್ತು ನಾರಿನಂಶದ ಮೂಲಗಳು. ಇವು ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತವೆ. ತರಕಾರಿಗಳು, ಹಸಿರು ಸೊಪ್ಪುಗಳು, ಹಾಗಲಕಾಯಿ, ಹೀರೆಕಾಯಿ, ಕ್ಯಾರೆಟ್ ಮತ್ತು ಟೊಮೆಟೊಗಳಂತಹ ಪಿಷ್ಟರಹಿತ ತರಕಾರಿಗಳನ್ನು ಹೆಚ್ಚಾಗಿ ಸೇವಿಸಿ. ಇವು ಆರೋಗ್ಯಕ್ಕೆ ಬಹಳ ಉತ್ತಮ. ಹಣ್ಣುಗಳು, ಸೇಬು, ಪೇರಳೆ, ಕಿತ್ತಳೆ ಮತ್ತು ಬೆರ್ರಿಗಳಂತಹ ಕಡಿಮೆ ಸಕ್ಕರೆ ಇರುವ ಹಣ್ಣುಗಳನ್ನು ಮಿತವಾಗಿ ತಿನ್ನಬಹುದು. ಮಾವು, ಬಾಳೆಹಣ್ಣು ಮತ್ತು ಸಪೋಟವನ್ನು ಆದಷ್ಟು ಕಡಿಮೆ ಮಾಡಿ. ಹಣ್ಣಿನ ರಸಕ್ಕಿಂತ ಇಡೀ ಹಣ್ಣು ತಿನ್ನುವುದು ಉತ್ತಮ. ಪ್ರೋಟೀನ್, ಪನ್ನೀರ್, ಟೋಫು, ಮೊಟ್ಟೆ, ಮೀನು ಮತ್ತು ಕೋಳಿ ಮಾಂಸದಂತಹ ಕಡಿಮೆ ಕೊಬ್ಬಿನ ಪ್ರೋಟೀನ್ಗಳನ್ನು ಸೇವಿಸಿ. ಮಾದರಿ ಊಟದ ಯೋಜನೆ. ಇದು ಒಂದು ಸಾಮಾನ್ಯ ಉದಾಹರಣೆ ಮಾತ್ರ. ಬೆಳಿಗ್ಗೆ ಬೇಗ, ನೆನೆಸಿದ ಮೆಂತ್ಯ ಕಾಳುಗಳ ನೀರು ಅಥವಾ ಒಂದು ಕಪ್ ಮಜ್ಜಿಗೆ. ಬೆಳಗಿನ ಉಪಾಹಾರ, ರಾಗಿ ದೋಸೆ ಅಥವಾ ರಾಗಿ ಉತ್ತಪ್ಪವನ್ನು ತರಕಾರಿ ಸಾಂಬಾರ್ನೊಂದಿಗೆ ತಿನ್ನಿ. ಮಧ್ಯಾಹ್ನದ ಊಟ, ಎರಡು ರೊಟ್ಟಿ ಅಥವಾ ಒಂದು ಸಣ್ಣ ಬಟ್ಟಲು ಕಂದು ಅಕ್ಕಿ, ಒಂದು ಬಟ್ಟಲು ಬೇಳೆ ಸಾರು, ಒಂದು ಬಟ್ಟಲು ತರಕಾರಿ ಪಲ್ಯ ಮತ್ತು ಸಲಾಡ್. ಸಂಜೆ ತಿಂಡಿ, ಒಂದು ಹಿಡಿ ಕಡಲೆ ಅಥವಾ ಒಂದು ಸಣ್ಣ ಸೇಬು. ರಾತ್ರಿ ಊಟ, ಎರಡು ಗೋಧಿ ರೊಟ್ಟಿ ಅಥವಾ ರಾಗಿ ಮುದ್ದೆ, ತರಕಾರಿ ಪಲ್ಯ ಅಥವಾ ಮೀನಿನ ಪಲ್ಯ. ಯಾವ ಆಹಾರಗಳನ್ನು ಕಡಿಮೆ ಮಾಡಬೇಕು? ಬಿಳಿ ಅಕ್ಕಿ, ಬಿಳಿ ಬ್ರೆಡ್ ಮತ್ತು ಮೈದಾ ಹಿಟ್ಟಿನ ಆಹಾರಗಳು. ಸಿಹಿತಿಂಡಿಗಳು, ಸಕ್ಕರೆ ಪಾನೀಯಗಳು ಮತ್ತು ಜ್ಯೂಸ್. ಆಲೂಗಡ್ಡೆ, ಗೆಣಸಿನಂತಹ ಪಿಷ್ಟದ ತರಕಾರಿಗಳು. ಸಮೋಸ ಮತ್ತು ಪಕೋಡದಂತಹ ಕರಿದ ಆಹಾರಗಳು. ನಿಯಮಿತವಾಗಿ ಊಟ ಮಾಡುವುದು ಮತ್ತು ಸರಿಯಾದ ಪ್ರಮಾಣದಲ್ಲಿ ತಿನ್ನುವುದು ರಕ್ತದಲ್ಲಿನ ಸಕ್ಕರೆಯನ್ನು ಸ್ಥಿರವಾಗಿಡಲು ಸಹಾಯ ಮಾಡುತ್ತದೆ. ಧನ್ಯವಾದಗಳು.